ಎಲ್ಲರಿಗೂ ನಮಸ್ಕಾರ. ಇತ್ತೀಚೆಗೆ ನಾನೊಂದು ಬುಕ್ ಓದಿದೆ, Zero Balance, Doctor Shruti BR ಅವರು ಬರೆದಿರುವಂತಹ ಈ ಬುಕ್ಕು ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಇದು ಕವಿತೆಗಳ ಗುಚ್ಛ, ಒಂದು 37 ಕವಿತೆಗಳಿದೆ. ನಿಮಗೆ ಕವಿತೆಗಳಂದ್ರೆ ಇಷ್ಟ ಅಂದರೆ ಈ ಬುಕ್ ತಪ್ಪದೆ ಓದಿ, ನಿಜವಾಗ್ಲೂ ಇಷ್ಟ ಆಗುತ್ತೆ. ಈ ಬುಕ್ಗೆ 2024ರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಯುವ ಪುರಸ್ಕಾರ ಸಿಕ್ಕಿದೆ. ಇದು 150 ರೂಪಾಯಿ ಅಷ್ಟೇ. Zero balance. ದಾನಿಯಾಗಲು ಮನಸಾರೆ ಹೊರಡುತ್ತೇನೆ, ಖಾಲಿ ಪರ್ಸು ಅಣಕಿಸಿದಂತಾಗುತ್ತದೆ. ಧೈರ್ಯ ಕೆಡಬಾರದು ಎಂದುಕೊಳ್ಳುವಾಗಲೇ ತಿಂಗಳ ಕಡೇ ಖರ್ಚುಗಳು ಹೆದರಿಸುತ್ತವೆ. ಏನೋ ಖರೀದಿಸಲು ಮುಂದಾಗಿ ಅದರ ಬೆನ್ನಿಗಟ್ಟಿದ ಬೆಲೆಗೆ ಮುದುಡುತ್ತೇನೆ. ನಡೆದು ನಡೆದು ಸೋತು ಆಟೋ ಕರೆಯಬೇಕೆನಿಸಿ ಕಡುಕಪ್ಪು ಮೀಟರಿನ ಓಟ ನೆನೆದು ಬೆಚ್ಚುತ್ತೇನೆ. ಉಡುಗೊರೆಯ ಒಯ್ಯಲಾಗದ ಸಂಕಟಕ್ಕೆ ಕರೆಯೋಲೆಗಳಿಗೆ ಗೈರಿನ ಮುದ್ರೆ ಒತ್ತಿಬಿಡುತ್ತೇನೆ. ಈ ರೀತಿ 37 ಕವಿತೆಗಳಿದೆ. ಒಂದೊಂದು ಸ್ವಾತಿ ಮುತ್ತು ಅಂತೆಲ್ಲ ಅಷ್ಟು ಚೆನ್ನಾಗಿದೆ. ನೀವು ಪುಸ್ತಕ ಪ್ರೇಮಿಗಳಾದರೆ ಈ ಬುಕ್ನಂತೂ ಖಂಡಿತವಾಗ್ಲೂ ಓದಿ. ಈ zero balance ಕವಿತೆಗಳ ಗುಚ್ಛ ನಮಗೆ ಬೇಕು ಅಂತಂದರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ ಆರ್ಡರ್ ಮಾಡ್ಕೊಳ್ಳಿ, ಅವ್ರು ನಿಮಗೆ ಕಳಿಸ್ತಾರೆ.